ಮೊದಲನೆಯ ಪ್ರಶ್ನೆ ತಿರುಪತಿಯಲ್ಲಿ ನೆಲೆಸಿರುವ ದೇವರು ಯಾರು ನಿಮ್ಮ ಆಪ್ಷನ್ಸ್ ಆಪ್ಷನ್ ಎ ವೆಂಕಟೇಶ್ವರ ಆಪ್ಷನ್ ಬಿ ವಿಷ್ಣು ಆಪ್ಷನ್ ಸಿ ಗೋಪಾಲಕೃಷ್ಣ ಆಪ್ಷನ್ ಡಿ ಈಶ್ವರ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವೆಂಕಟೇಶ್ವರ ತಿರುಪತಿಯಲ್ಲಿ ನೆಲೆಸಿರುವ ದೇವರು ನಿಮ್ಮ ಎರಡನೆಯ ಪ್ರಶ್ನೆ ಹೊರನಾಡಿನಲ್ಲಿ ನೆಲೆಸಿರುವ ದೇವತೆ ಯಾರು ಆಪ್ಷನ್ ಎ ಚಾಮುಂಡೇಶ್ವರಿ ಆಪ್ಷನ್ ಬಿ ಮಾರಿಕಾಂಬಾ ಆಪ್ಷನ್ ಸಿ ದುರ್ಗೆ ಆಪ್ಷನ್ ಡಿ ಅನ್ನಪೂರ್ಣೇಶ್ವರಿ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅನ್ನಪೂರ್ಣೇಶ್ವರಿ ಹೊರನಾಡಿನಲ್ಲಿ ನೆಲೆಸಿರುವ ದೇವತೆ ನಿಮ್ಮ ಮೂರನೆಯ ಪ್ರಶ್ನೆ ಕರ್ನಾಟಕದ ಕಾಶ್ಮೀರ ಯಾವುದು ಆಪ್ಷನ್ ಎ ಮೈಸೂರು ಆಪ್ಷನ್ ಬಿ ಹುಬ್ಬಳ್ಳಿ ಆಪ್ಷನ್ ಸಿ ಮಂಡ್ಯ ಆಪ್ಷನ್ ಡಿ ಕೊಡಗು ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೊಡಗು ನಿಮ್ಮ ನಾಲ್ಕನೆಯ ಪ್ರಶ್ನೆ ರಕ್ತವನ್ನು ಶೋಧಿಸುವ ಅಂಗದ ಹೆಸರೇನು ಆಪ್ಷನ್ ಎ ಮೆದುಳು ಆಪ್ಷನ್ ಬಿ ಕರುಳು ಆಪ್ಷನ್ ಸಿ ಮೂಗು ಆಪ್ಷನ್ ಡಿ ಕಿಡ್ನಿ ನಿಮ್ಮ ಸರಿಯಾದ ಆಪ್ಷನ್ ಡಿ ಕಿಡ್ನಿಯು ರಕ್ತವನ್ನು ಶೋಧಿಸುವ ಅಂಗವಾಗಿದೆ ನಿಮ್ಮ ಐದನೆಯ ಪ್ರಶ್ನೆ ತಾಜ್ ಮಹಲ್ ಎಲ್ಲಿದೆ ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ ಆಪ್ಷನ್ ಎ ಸೂರತ್ ಆಪ್ಷನ್ ಬಿ ನವದೆಹಲಿ ಆಪ್ಷನ್ ಸಿ ಕೋನಾರ್ಕ್ ಆಪ್ಷನ್ ಡಿ ಆಗ್ರಾ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಗ್ರಾ ನಿಮ್ಮ ಆರನೆಯ ಪ್ರಶ್ನೆ ಹಣ್ಣುಗಳ ರಾಜ ಎಂದು ಯಾವ ಹಣ್ಣನ್ನು ಕರೆಯಲಾಗುತ್ತದೆ ಆಪ್ಷನ್ ಎ ಹಲಸಿನ ಹಣ್ಣು ಆಪ್ಷನ್ ಬಿ ಪಪ್ಪಾಯ ಆಪ್ಷನ್ ಸಿ ನಿಂಬೆ ಹಣ್ಣು ಆಪ್ಷನ್ ಡಿ ಮಾವಿನ ಹಣ್ಣು ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಾವಿನ ಹಣ್ಣನ್ನು ಹಣ್ಣುಗಳ ರಾಜ ಎಂದು ಕರೆಯಲಾಗುತ್ತದೆ ನಿಮ್ಮ ಏಳನೆಯ ಪ್ರಶ್ನೆ ಭಾರತದಲ್ಲಿ ಯಾವ ಕ್ರೀಡೆಯ ಚಾಂಪಿಯನ್ಗೆ ರಂಗಸ್ವಾಮಿ ಕಪ್ ನೀಡಿ ಪುರಸ್ಕರಿಸಲಾಗುತ್ತದೆ ಆಪ್ಷನ್ ಎ ಕ್ರಿಕೆಟ್ ಆಪ್ಷನ್ ಬಿ ಬ್ಯಾಡ್ಮಿಂಟನ್ ಆಪ್ಷನ್ ಸಿ ವಾಲಿಬಾಲ್ ಆಪ್ಷನ್ ಡಿ ಹಾಕಿ నిమ్మ సరియదన్ డి హాకీ ప్రశ్నే ఒలింపిక్ నల్లి పథకం జయసిన ప్రప్రథమ భారతీయ మహిళయారు ఆప్షన్ ఎకెమల్ేశ్వరి ఆప్షన్ బి పిటి ఉషా ఆప్షన్ సి బచేంద్రిపాల్ ఆప్షన్ డి కుంజరాణి దేవి ನಿಮ್ಮ ಸರಿಯಾದ ಆಪ್ಷನ್ ಎ ಕೆ ಮಲ್ಲೇಶ್ವರಿ ನಿಮ್ಮ ಒಂಬತ್ತನೆಯ ಪ್ರಶ್ನೆ ರಾವಣನ ತಾಯಿಯ ಹೆಸರೇನು ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ ಆಪ್ಷನ್ ಎ ಕೈಕಸಿ ಆಪ್ಷನ್ ಬಿ ವೈದೇಹಿ ಆಪ್ಷನ್ ಸಿ ಕೈಕೇಯಿ ಆಪ್ಷನ್ ಡಿ ಮಂಡೋದರಿ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕೈಕಸಿ ರಾವಣನ ತಾಯಿಯ ಹೆಸರಾಗಿದೆ ನಿಮ್ಮ ಹತ್ತನೆಯ ಪ್ರಶ್ನೆ ಕನ್ನಡದಲ್ಲಿ ರಚನೆಗೊಂಡ ಮೊದಲ ಮನೋವೈಜ್ಞಾನಿಕ ಕಾದಂಬರಿ ಯಾವುದು ಆಪ್ಷನ್ ಎ ಅಂತರಂಗ ಆಪ್ಷನ್ ಬಿ ಮನೋವಿಜ್ಞಾನ ಆಪ್ಷನ್ ಸಿ ಬಹಿರಂಗ ಆಪ್ಷನ್ ಡಿ ಮನೋವೈದ್ಯ ಸರಿಯಾದ ಉತ್ತರ ಆಪ್ಷನ್ ಎ ಅಂತರಂಗ ನಿಮ್ಮ ಹನ್ನೊಂದನೆಯ ಪ್ರಶ್ನೆ ಯಾವ ದಿನದಂದು ಹೊಸ ಬಟ್ಟೆಗಳನ್ನು ಧರಿಸಬಾರದು ನಿಮ್ಮ ಆಪ್ಷನ್ಸ್ ಆಪ್ಷನ್ ಎ ಸೋಮವಾರ ಆಪ್ಷನ್ ಬಿ ಗುರುವಾರ ಆಪ್ಷನ್ ಸಿ ಬುಧವಾರ ಆಪ್ಷನ್ ಡಿ ಮಂಗಳವಾರ ನಿಮ್ಮ ಸರಿಯಾದ ಆಪ್ಷನ್ ಡಿ ಮಂಗಳವಾರದ ದಿನ ಹೊಸ ಬಟ್ಟೆಗಳನ್ನು ಧರಿಸಬಾರದು ನಿಮ್ಮ ಹನ್ನೆರಡನೆಯ ಪ್ರಶ್ನೆ ದೇವರಿಗೆ ಒಟ್ಟು ಎಷ್ಟು ದೀಪ ಹಚ್ಚಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ ಆಪ್ಷನ್ ಎ ಐದು ದೀಪ ಆಪ್ಷನ್ ಬಿ ಒಂದು ದೀಪ ಆಪ್ಷನ್ ಸಿ ಮೂರು ದೀಪ ಆಪ್ಷನ್ ಡಿ ಎರಡು ದೀಪ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ದೀಪ ನಿಮ್ಮ ಹದಿಮೂರನೆಯ ಪ್ರಶ್ನೆ ಎಲೆಯು ಹಸಿರಾಗಿರಲು ಕಾರಣ ಏನು ಆಪ್ಷನ್ ಎ ಪಾತ್ರ ಹರಿತು ಆಪ್ಷನ್ ಬಿ ನೀರು ಆಪ್ಷನ್ ಸಿ ಬೆಳಕು ಆಪ್ಷನ್ ಡಿ ಗಾಳಿ ಸರಿಯಾದ ಆಪ್ಷನ್ ಎ ಪತ್ರ ಹರಿತು ಎಲೆ ಹಸಿರಾಗಿರಲು ಕಾರಣ ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ ತುಳಸಿ ಕಟ್ಟೆಗೆ ಏನನ್ನು ಹಾಕುವುದರಿಂದ ಶ್ರೀಮಂತರಾಗುತ್ತಾರೆ ಆಪ್ಷನ್ ಎ ಪ್ರಸಾದ ಆಪ್ಷನ್ ಬಿ ವೀಳ್ಯದೆಲೆ ಆಪ್ಷನ್ ಸಿ ಕಾಳು ಮೆಣಸು ಆಪ್ಷನ್ ಡಿ ಲವಂಗ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪ್ರಸಾದ ನಿಮ್ಮ ಹದಿನೈದನೆಯ ಪ್ರಶ್ನೆ ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ಗುರು ದಕ್ಷಿಣೆಯಾಗಿ ಹೆಬ್ಬೆರಳನ್ನು ಕೇಳಿದ್ದು ಯಾರಿಂದ ಆಪ್ಷನ್ ಎ ಏಕಲವ್ಯ ಆಪ್ಷನ್ ಬಿ ಕರ್ಣ ಆಪ್ಷನ್ ಸಿ ಸತ್ಯಾಕಿ ಆಪ್ಷನ್ ಡಿ ಬಲರಾಮ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಏಕಲವ್ಯ ಇನ್ನೂ ಹೆಚ್ಚಿನ ಕ್ವೀಸ್ಗಾಗಿ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಕೂಡ ಪ್ರೆಸ್ ಮಾಡಿ